ರಾತ್ರಿಯ ಮೌನದಲ್ಲಿ ಕಿಟಕಿಯ ಮೂಲಕ ಒಳಬಂದ ಚಂದ್ರನ ಬೆಳಕಿಗೂ ಕೂಡ ಕೋಣೆಯ ತೆಳುವಾದ ಕತ್ತಲನ್ನು ಕತ್ತರಿಸಲು ಸಾಧ್ಯವಾಗಲಿಲ್ಲ. ಗಂಡ ಸುಕುಮಾರನ್ ಹೋಗಿ ಈಗ ತಿಂಗಳುಗಳೇ ಕಳೆದಿವೆ, ಆರು ತಿಂಗಳುಗಳು. ಆದರೂ ಆ ಕೋಣೆಯ ಒಂದೊಂದು ಮೂಲೆಯಲ್ಲೂ ಅವನ ಉಪಸ್ಥಿತಿ ಉಳಿದಿದೆ. ಮೇಜಿನ ಮೇಲಿನ ಪುಸ್ತಕಗಳು, ಹಾಸಿಗೆಯ ಮೇಲೆ ಇನ್ನೂ ಸುಂದರವಾಗಿ ಮಡಚಿಡಲಾದ ಅವನ ಧೋತಿ ಮತ್ತು ಶರ್ಟ್, ಗೋಡೆಯ ಮೇಲಿನ ಮಂಗಿರುವ ನಗುವಿನ ಫೋಟೋ ಎಲ್ಲವೂ ಜಾನಕಿಯನ್ನು ಗಟ್ಟಿಯಾಗಿ ಹಿಡಿದಿಟ್ಟಿವೆ. ಬಾಹ್ಯ ಜಗತ್ತು ಅವಳಿಗೆ ಭೀತಿಯಂತೆ ಕಾಣಿಸಿತು. ಅವಳ ದುಃಖವನ್ನು ಯಾರಿಗೂ ಅರ್ಥವಾಗುವುದಿಲ್ಲ ಎಂದು ಅವಳು ನಂಬಿದ್ದಳು. ಜಾನಕಿ ಸುಕುಮಾರನ್ನ ಜ್ಞಾಪಕಗಳೊಂದಿಗೆ ದಿನಗಟ್ಟಲೆ ಆ ಕೋಣೆಯೊಳಗೆ ಕುಗ್ಗಿಕೊಂಡಿದ್ದಳು. ಕಿಟಕಿಯ ಚೌಕಟ್ಟುಗಳನ್ನು ದೀರ್ಘಕಾಲದಿಂದ ತೆರೆಯಲಾಗಿಲ್ಲ. ಬೆಳಕು ಒಳಗೆ ಬರಲು ಭಯವಿರುವಂತೆ. ಬಹಳ ಕಾಲದಿಂದ ಅವಳು ಸ್ನಾನ ಮಾಡಿಲ್ಲ, ಕೂದಲನ್ನು ಬಾಚಿಕೊಂಡಿಲ್ಲ. ಮಗಳು ಸುಮತಿ ಭುಕ್ಕೆಂದು ಒಡ್ಡೊಡ್ಡಿ ಬಂದಾಗ ಮಾತ್ರ ಅವಳು ಕೋಣೆಯಿಂದ ಹೊರಗೆ ಬಂದು ಅಡಿಗೆ ಮನೆಗೆ ಹೋಗುತ್ತಿದ್ದಳು. ಹಗಲಿನ ವೇಳೆಯಲ್ಲಿ ಅವಳು ಕಿಟಕಿಯಿಂದ ಹೊರಗೆ ದಿಟ್ಟಿಸುತ್ತಿದ್ದಳು. ಆದರೆ ಯಾರಿಗೂ ಕಾಣದಂತೆ ಅವಳು ಕಿಟಕಿಯ ಮರೆಯಲ್ಲಿ ಕುಗ್ಗಿಕೊಂಡಿದ್ದಳು. ದಾರಿಯಲ್ಲಿ ಹಾದು ಹೋಗುವ ನೆರೆಹೊರೆಯವರು ಅವಳ ಮನೆಯನ್ನು ರಹಸ್ಯವಾಗಿ ಗುನಗುನಿಸುವುದನ್ನು ಅವಳು ಕೇಳಿದ್ದಳು. ಬಡಪಾಯಿ ಚಿಕ್ಕ ವಯಸ್ಸಿನಲ್ಲೇ ವಿಧವೆಯಾದಳು, ಮಗಳಿಗೆ ತಂದೆ ಇಲ್ಲದಾಯಿತು. ಇನ್ನು ಅವಳು ಏನು ಮಾಡಲಿದ್ದಾಳೆ? ಈ ರೀತಿಯ ಒಂದೊಂದು ಮಾತುಗಳು ಅವಳ ಹೃದಯಕ್ಕೆ ಚೂರಿಯಂತೆ ಚುಚ್ಚಿದವು. ಸಹಾನುಭೂತಿಯನ್ನು ಅವಳಿಗೆ ಸಹಿಸಲಾಗಲಿಲ್ಲ. ಜನರ ಮುಂದೆ ಅಗೋಚರವಾಗಬೇಕೆಂದು ಅವಳು ಆಸೆಪಟ್ಟಳು. ರಾತ್ರಿಯ ಮೌನದಲ್ಲಿ ಅವಳು ಆ ಕೋಣೆಯಲ್ಲಿ ಒಂಟಿಯಾಗಿದ್ದಳು. ಗಂಡನ ಹಳೆಯ ನೀಲಿ ಶರ್ಟ್ನಲ್ಲಿ ಇನ್ನೂ ಅವನ ವಾಸನೆ ಉಳಿದಿತ್ತು. ಅದನ್ನು ಒಡ್ಡಿಕೊಂಡು ಅವಳು ಹಾಸಿಗೆಯ ಮೇಲೆ ಮಲಗಿದ್ದಳು. ಶರ್ಟ್ನ ಒಂದೊಂದು ದಾರವೂ ಅವನ ಸಾನ್ನಿಧ್ಯವನ್ನು ಜ್ಞಾಪಿಸಿತು. ಅವಳು ಯಾರಿಗೂ ಗೊತ್ತಿಲ್ಲದಂತೆ ಮಾತನಾಡಿದಳು. ಸುಕುಮಾರ, ಈಗ ನಾನು ಒಂಟಿಯಾಗಿದ್ದೇನೆ. ನೀನಿಲ್ಲದ ಜಗತ್ತು ನನಗೆ ಭಯಾನಕ ಕನಸಿನಂತೆ ಕಾಣುತ್ತಿದೆ. ಸುಮತಿ ನಿನ್ನ ಬಗ್ಗೆ ಮಾತನಾಡುತ್ತಾಳೆ. ಅವಳಿಗೆ ನಿನ್ನ ಜ್ಞಾಪಕವಿದೆಯೇ ಎಂದು ನನಗೆ ಗೊತ್ತಿಲ್ಲ. ಅವಳ ಕಣ್ಣುಗಳಿಂದ ಕಣ್ಣೀರು ಹರಿದಿತು. ಗಂಡನ ಜ್ಞಾಪಕಗಳೇ ಅವಳ ಆಶ್ವಾಸನವಾಗಿತ್ತು. ಅದೇ ಸಮಯದಲ್ಲಿ ಮನೆಯ ಇನ್ನೊಂದು ಭಾಗದಲ್ಲಿ ಅವಳ ಅತ್ತೆ ರಾಧಾ ಮರಿಯಾದ ಈ ಸ್ಥಿತಿಯನ್ನು ಕಂಡು ವೇದನೆಪಟ್ಟಳು. ಅವಳನ್ನು ಇಷ್ಟೊಂದು ದಿನ ಬಿಡಲಾಗದು ಎಂದು ಅವಳು ತನ್ನೊಳಗೆ ಹೇಳಿಕೊಂಡಳು. ಆದರೆ ನಾನೇನು ಹೇಳಿ ಅವಳನ್ನು ಸಮಾಧಾನಪಡಿಸಲಿ? ನನ್ನ ಮಗನನ್ನೇ ಅವಳು ಕಳೆದುಕೊಂಡಿದ್ದಾಳಲ್ಲ. ರಾಧಾ ಮನಸ್ಸು ನೋಯಿತು. ಅದು ಮಳೆಗಾಲವಾಗಿತ್ತು. ಸುಕುಮಾರನ್ ಹೋಗುವ ಕೆಲವು ತಿಂಗಳುಗಳ ಮೊದಲು ರಾಧಾ ತೀವ್ರ ಅನಾರೋಗ್ಯಕ್ಕೆ ಒಳಗಾಗಿ ಹಾಸಿಗೆ ಹಿಡಿದಿದ್ದಳು. ಗಂಭೀರ ರೋಗ, ಚಿಕಿತ್ಸೆಗೆ ದೊಡ್ಡ ಮೊತ್ತ ಬೇಕಿತ್ತು. ಸುಕುಮಾರನ್ ಹಲವಾರು ಕಡೆಯಿಂದ ಸಾಲ ತೆಗೆದುಕೊಂಡಿದ್ದ.
ತನ್ನ ರಬ್ಬರ್ ತೋಟವನ್ನು ಅಡವಿಟ್ಟುಕೊಂಡು ಕೆಲವು ಸಂಬಂಧಿಕರಿಂದ ದೊಡ್ಡ ಮೊತ್ತವನ್ನು ಸಾಲವಾಗಿ ತೆಗೆದುಕೊಂಡಿದ್ದ. ಆದರೂ ರಾಧಾಳ ರೋಗ ಗುಣವಾಗಲಿಲ್ಲ. ಸುಕುಮಾರನ್ ಆಕಸ್ಮಿಕವಾಗಿ ಈ ಲೋಕವನ್ನೇ ಬಿಟ್ಟು ಹೋದ. ಅವನ ಮರಣದ ನಂತರ ಸಾಲ ಕೊಟ್ಟ ಸಂಬಂಧಿಕರು ಜಾನಕಿ ಮತ್ತು ರಾಧಾಳನ್ನು ಹಣ ವಾಪಸ್ ಕೇಳಿ ಕಿರಿಕಿರಿ ಮಾಡತೊಡಗಿದರು. ಹಣ ಸಿಗದಿದ್ದರೆ ರಬ್ಬರ್ ತೋಟವನ್ನು ನಮಗೆ ಬರೆದುಕೊಡಬೇಕು ಎಂದು ಬೆದರಿಕೆ ಹಾಕಿದರು. ಜಾನಕಿಗೆ ಬೇರೆ ದಾರಿಯಿರಲಿಲ್ಲ. ತನ್ನ ಅತ್ತೆಯನ್ನು ರಕ್ಷಿಸಲು, ಗಂಡ ತೆಗೆದ ಸಾಲವನ್ನು ತೀರಿಸಲು ಅವಳು ರಬ್ಬರ್ ತೋಟವನ್ನು ಅವರಿಗೆ ಬರೆದುಕೊಟ್ಟಳು. ಸುಕುಮಾರನ್ ಕನಸುಗಳೊಂದಿಗೆ ನೆಟ್ಟು ಬೆಳೆಸಿದ ರಬ್ಬರ್ ತೋಟ ಒಂದೇ ಕ್ಷಣದಲ್ಲಿ ಕಾಣೆಯಾಯಿತು. ಅದು ಮಳೆಗಾಲವಾಗಿತ್ತು. ರಬ್ಬರ್ ತೋಟ ಕಳೆದುಕೊಂಡ ನಂತರವರ ಆರ್ಥಿಕ ಸ್ಥಿತಿ ತೀರಾ ಕೆಟ್ಟಿತು. ಸುಮತಿಗೆ ಜ್ವರ ಬಂದಾಗ ವೈದ್ಯರನ್ನು ತೋರಿಸಲು ಅಥವಾ ಔಷಧ ಖರೀದಿಸಲು ಹಣವಿರಲಿಲ್ಲ. ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡಬೇಕಾಯಿತು. ಆಗ ಮಾತ್ರ ಅವಳು ತನ್ನ ಭವಿಷ್ಯವೇನಾಗಿರಬಹುದೆಂದು ಯೋಚಿಸಿದಳು. ಅವಳು ಬೀರು ತೆರೆದು ಗಂಡ ಕೊಡಿಸಿದ ಚಿನ್ನದ ಕಂಕಣವನ್ನು ತೆಗೆದುಕೊಂಡಳು. ಆ ಕಂಕಣವನ್ನು ಮಾರಲು ಅವಳಿಗೆ ಮನಸ್ಸಿರಲಿಲ್ಲ. ಆದರೆ ಮಗಳ ರೋಗವನ್ನು ಕಂಡಾಗ ಅವಳಿಗೆ ಬೇರೆ ದಾರಿಯಿರಲಿಲ್ಲ. ಅವಳು ಕೋಣೆಯಿಂದ ಹೊರಗೆ ಬಂದು ಕೆಳಗೆ ನಡೆದಳು. ಅವಳ ಕಣ್ಣುಗಳಲ್ಲಿ ಅಸಹಾಯಕತೆಯ ಒಂದು ದೊಡ್ಡ ಸಮುದ್ರವಿತ್ತು. ಅವಳ ಅತ್ತೆ ರಾಧಾ ಅವಳನ್ನು ಕಂಡಳು. ಎಲ್ಲಿಗೆ ಮಗಳೇ ಎಂದು ಕೇಳಿದಳು. ಅವಳಿಗೆ ಏನೂ ಹೇಳಲಾಗಲಿಲ್ಲ. ಕೈಯಲ್ಲಿರುವ ಚಿನ್ನದ ಕಂಕಣವನ್ನು ನೋಡಿ ರಾಧಾಳ ಕಣ್ಣುಗಳು ತುಂಬಿಹೋದವು. ಮರಿಯಾದ ಅಸಹಾಯಕತೆ ಅವರಿಗೆ ಅರ್ಥವಾಯಿತು. ನೀನು ಆ ಕಂಕಣವನ್ನು ಮಾರಲು ಹೋಗಬೇಕಿಲ್ಲ ಎಂದು ರಾಧಾ ಹೇಳಿದಳು. ನಮಗೆ ಬೇರೆ ದಾರಿಗಳಿಲ್ಲವೇ ಅಮ್ಮ? ಜಾನಕಿ ಕಣ್ಣೀರಿನೊಂದಿಗೆ ಹೇಳಿದಳು. ನಾನೀಗ ಏನು ಮಾಡಲಿ? ಆಗ ರಾಧಾಳ ಮನಸ್ಸಿನಲ್ಲಿ ಬದಲಾವಣೆಯಾಯಿತು. ಮಗನ ಕುಟುಂಬಕ್ಕೆ ನಾಚಿಕೆಯಾಗದ ಒಂದು ಕೆಲಸವನ್ನು ಮಾಡಬೇಕೆಂದು ಆಕೆ ಯೋಚಿಸಿದ್ದಳು. ಆದರೆ ಈಗ ಮರ್ಯಾದ ಮತ್ತು ಮೊಮ್ಮಗಳ ಈ ದುರವಸ್ಥೆಯನ್ನು ಕಂಡಾಗ ಆಕೆಯ ಮನಸ್ಸು ಬದಲಾಯಿತು. ಆಕೆ ದೃಢವಾಗಿ ನಿರ್ಧರಿಸಿದಳು, ಮರಿಯಾಳಿಗೆ ಆ ಕಂಕಣವನ್ನು ಮಾರಲು ಸಾಧ್ಯವಿಲ್ಲ. ಅದಕ್ಕೂ ಮೊದಲು ನಾನೇ ನನ್ನ ದಾರಿಯನ್ನು ಕಂಡುಕೊಳ್ಳುತ್ತೇನೆ. ಆಕೆ ಜಾನಕಿಯನ್ನು ಹತ್ತಿರ ಕರೆದು ತಲೆಯ ಮೇಲೆ ಕೈಯಿಟ್ಟಳು. ಸುಕುಮಾರನ್ ಹೋದ ನಂತರ ನೀನು ಚಿಂತೆ ಪಡಬೇಕಿಲ್ಲ, ನಾನು ನಿನ್ನ ಜೊತೆಗಿದ್ದೇನೆ ಎಂದು ಆಕೆ ಹೇಳಿದಳು. ಇದನ್ನು ಕೇಳಿ ಜಾನಕಿ ರಾಧಾಳ ಕೈಗಳನ್ನು ಗಟ್ಟಿಯಾಗಿ ಹಿಡಿದಳು. ಅದೇ ದಿನದಿಂದ ಅವರ ದುಃಖಗಳ ಕೊನೆಯ ಆರಂಭವಾಯಿತು. ಒಂದು ದಾರಿಯನ್ನು ಕಂಡುಕೊಳ್ಳಬೇಕೆಂದು ರಾಧಾಳಿಗೆ ತೋರಿತು. ಮರುದಿನ ಬೆಳಿಗ್ಗೆ ರಾಧಾ ಜಾನಕಿಯನ್ನು ಕರೆದಳು. ಸುಕುಮಾರನ್ ನಿನಗಾಗಿ ಖರೀದಿಸಿದ ಆಟೋರಿಕ್ಷಾವಿದೆಯಲ್ಲ, ರಾಧಾ ಹೇಳಿದಳು. ಅವನ ಮರಣದ ನಂತರ ಅದು ಕೇವಲ ಮುಂಗೋಡಿಯಲ್ಲಿ ಬಿದ್ದಿದೆ. ಅದನ್ನು ಚೆನ್ನಾಗಿ ಬಳಸಿಕೊಳ್ಳಬಹುದಲ್ಲವೇ? ರಾಧಾಳ ಮಾತುಗಳು ಜಾನಕಿಯನ್ನು ಆಶ್ಚರ್ಯಗೊಳಿಸಿದವು. ಸುಕುಮಾರನ್ ಆಕೆಗೆ ಆಟೋರಿಕ್ಷಾ ಚಾಲನೆಯನ್ನು ಕಲಿಸಿದ್ದ. ಪಿಎಸ್ಸಿ ಪರೀಕ್ಷೆಗೆ ಓದುವುದರ ಜೊತೆಗೆ ಒಂದು ಆದಾಯಕ್ಕಾಗಿ ಇದನ್ನು ಒಂದು ಉದ್ಯೋಗವಾಗಿ ಆಯ್ಕೆ ಮಾಡಿಕೊಳ್ಳಬೇಕೆಂದು ಅವನು ಯಾವಾಗಲೂ ಹೇಳುತ್ತಿದ್ದ. ಆದರೆ ಅಂತಹ ನಿರ್ಧಾರವನ್ನು ತೆಗೆದುಕೊಳ್ಳಲು ಜಾನಕಿಗೆ ಧೈರ್ಯವಿರಲಿಲ್ಲ.
ಅದು ಸರಿಹೋಗುವುದಿಲ್ಲ ಅಮ್ಮ, ಆಕೆ ಹೇಳಿದಳು. ನಮ್ಮ ಕುಟುಂಬಕ್ಕೆ ನಾಚಿಕೆಯಾಗದೆಯೇ? ರಾಧಾ ಮೌನವಾದಳು. ತನ್ನ ಮಗನ ಕುಟುಂಬಕ್ಕೆ ನಾಚಿಕೆಯಾಗುವ ಯಾವುದೇ ಕೆಲಸವನ್ನು ಆಕೆ ಯೋಚಿಸಲಾಗಲಿಲ್ಲ. ಆದರೆ ತನ್ನ ಮೊಮ್ಮಗ ಸುಮತಿಯ ಹಸಿವಿನಿಂದ ಎಚ್ಚರಗೊಂಡ ಕಣ್ಣುಗಳು ಆಕೆಯ ಮನಸ್ಸಿಗೆ ಬಂದವು. ನಾಚಿಕೆ? ಹಸಿವಿನಿಂದ ಕೂಗುವಾಗ ನಾಚಿಕೆಯನ್ನು ನೋಡಲು ಸಾಧ್ಯವಿಲ್ಲ ಮಗಳೇ. ಈ ಮನೆಗೆ ಒಂದು ಅಗತ್ಯವಿದೆ. ಅದಕ್ಕೆ ದಾರಿಯನ್ನು ಕಂಡುಕೊಳ್ಳಬೇಕಾದವಳು ನೀನೇ. ರಾಧಾಳ ಧ್ವನಿ ಗಟ್ಟಿಯಾಯಿತು. ಆ ಸಂಭಾಷಣೆಯ ನಂತರ ಜಾನಕಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದೆ ಕೋಣೆಗೆ ಮರಳಿದಳು. ಆ ರಾತ್ರಿ ಸುಮತಿ ಮತ್ತೆ ಹಸಿವಾಗಿದೆ ಎಂದು ಕೂಗಲಾರಂಭಿಸಿದಳು. ಮನೆಯಲ್ಲಿ ತಿನ್ನಲು ಏನೂ ಇರಲಿಲ್ಲ. ರಾಧಾ ಸುಮತಿಯನ್ನು ಸಮಾಧಾನಪಡಿಸಲು ಯತ್ನಿಸಿದರೂ ಆಕೆಯ ಹಸಿವಿನಿಂದ ಕೂಗುವಿಕೆ ನಿಲ್ಲಲಿಲ್ಲ. ಆ ಕ್ಷಣದಲ್ಲಿ ರಾಧಾಳ ಹೃದಯ ಒಡೆದು ಹೋಯಿತು. ಆಕೆಯ ಆತ್ಮಸಾಕ್ಷಿಯು ಆಕೆಯನ್ನು ಚುಚ್ಚಿತು. ಮಗನ ಕುಟುಂಬಕ್ಕೆ ನಾಚಿಕೆಯಾಗದಂತೆ ಆಕೆ ಮರಿಯಾಳನ್ನು ಆಟೋ ಚಾಲನೆಗೆ ಬಿಡಲಿಲ್ಲ. ಆದರೆ ಈಗ ಮಗಳು ಹಸಿವಿನಿಂದ ಕೂಗುತ್ತಿದ್ದಾಳೆ. ಅದೇ ನಿಜವಾದ ನಾಚಿಕೆ ಎಂದು ರಾಧಾಳಿಗೆ ತೋರಿತು. ರಾತ್ರಿಯಲ್ಲಿ ಜಾನಕಿ ಮಲಗಿದಾಗ ರಾಧಾ ಆಕೆಯ ಕೋಣೆಗೆ ಹೋದಳು. ಆಕೆಯ ಹಾಸಿಗೆಯ ಪಕ್ಕದಲ್ಲಿ ಕುಳಿತು ಜಾನಕಿಯ ಕೂದಲಿನ ಮೇಲೆ ಮೆಲ್ಲಗೆ ತಡವಿದಳು. ಜಾನಕಿ ಆಗ ಸುಕುಮಾರನ್ನ ಶರ್ಟ್ನು ಒಡ್ಡಿಕೊಂಡು ಮಲಗಿದ್ದಳು. ಆಕೆಯ ಕಣ್ಣುಗಳು ಮುಚ್ಚಿದ್ದರೂ ಕಣ್ಣೀರು ಕೆನ್ನೆಯ ಮೇಲೆ ಹರಿಯುತ್ತಿತ್ತು. ರಾಧಾಳ ಕೈಗಳು ಆಕೆಯ ತಲೆಯ ಮೇಲೆ ತಡವಿದಾಗ ಆಕೆಗೆ ಆಶ್ವಾಸನವಾಯಿತು. ಆಕೆ ಮೆಲ್ಲಗೆ ತಲೆಯನ್ನು ಎತ್ತಿ ನೋಡಿದಾಗ ರಾಧಾ ಆಕೆಯನ್ನು ಕಣ್ಣೀರಿನ ಕಣ್ಣುಗಳಿಂದ ನೋಡಿ ನಗುತ್ತಿದ್ದಳು. ಮರುದಿನ ಬೆಳಿಗ್ಗೆ ಜಾನಕಿ ಆಟೋರಿಕ್ಷಾದೊಂದಿಗೆ ಸ್ಟ್ಯಾಂಡ್ಗೆ ಹೋಗಲು ಸಿದ್ಧವಾದಳು. ರಾಧಾ ಹೊರಗೆ ಬಂದು ಆಕೆಯನ್ನು ನೋಡಿದಳು. ಮಗಳೇ, ಧೈರ್ಯವಾಗಿ ಹೋಗಿ ಬಾ, ಆಕೆ ಹೇಳಿದಳು. ನಿನ್ನ ಜೊತೆಗೆ ನಾವು ಇದ್ದೇವೆ. ಜಾನಕಿ ಸ್ಟ್ಯಾಂಡ್ಗೆ ತಲುಪಿ ಆಟೋವನ್ನು ನಿಲ್ಲಿಸಿದಾಗ ಕೆಲವು ಚಾಲಕರು ಆಕೆಯನ್ನು ಗೇಲಿ ಮಾಡಿದರು. ಈಗ ಈ ಕೆಲಸಕ್ಕೆ ಇಳಿದರೆ ಸಾಕಿತ್ತು ಎಂದು ಒಬ್ಬ ಚಾಲಕ ಹೇಳಿದ. ಗಾಡಿ ಓಡಿಸಲು ತಿಳಿಯದವರು ಇಳಿದು ತಿರುಗಾಡುತ್ತಿದ್ದಾರೆ ಎಂದು ಇನ್ನೊಬ್ಬ ಚಾಲಕ ಆಕೆಯನ್ನು ಗೇಲಿ ಮಾಡಿದ. ಆಕೆ ಅದನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಗಾಡಿಯಲ್ಲಿ ಕುಳಿತಳು. ಸ್ಟಿಯರಿಂಗ್ ಹಿಡಿದಾಗ ಆಕೆಯ ಕೈಗಳು ನಡುಗಿದವು. ಸುಕುಮಾರನ್ ಕಲಿಸಿದ ಒಂದೊಂದು ಪಾಠವನ್ನೂ ಆಕೆ ಜ್ಞಾಪಿಸಿಕೊಂಡಳು. ಮೆಲ್ಲಗೆ ಆತ್ಮವಿಶ್ವಾಸದಿಂದ ಆಕೆ ಆಟೋವನ್ನು ಸ್ಟಾರ್ಟ್ ಮಾಡಿದಳು. ಒಂದು ಹೊಸ ಯಾತ್ರೆಯನ್ನು ಆರಂಭಿಸಲು ಆಕೆ ಸಿದ್ಧವಾದಳು. ಹೀಗೆ ಆಟೋರಿಕ್ಷಾದೊಂದಿಗೆ ಜಾನಕಿ ನಗರದಲ್ಲಿ ಇಳಿದಳು. ಮೊದಲ ಕೆಲವು ದಿನಗಳು ಆಕೆಗೆ ತುಂಬಾ ಕಷ್ಟವಾಗಿತ್ತು. ಗೊತ್ತಿಲ್ಲದ ರಸ್ತೆಗಳು, ಇತರ ಚಾಲಕರ ಗೇಲಿಗಳು. ಕೆಲವು ಪ್ರಯಾಣಿಕರು ಆಕೆಯ ಕೌಶಲ್ಯವಿಲ್ಲದಿರುವಿಕೆಯನ್ನು ಗೇಲಿ ಮಾಡಿ ಮಾತನಾಡಿದರು. ಆದರೆ ಆಕೆ ಹಿಂದೆ ಸರಿಯಲು ಸಿದ್ಧವಿರಲಿಲ್ಲ. ಪ್ರತಿ ಸವಾಲಿನಲ್ಲೂ ಸುಮತಿಯ ಮುಖವು ಆಕೆಯ ಮನಸ್ಸಿಗೆ ಬಂದಿತು. ಆಕೆಗೆ ಹಸಿವಿಲ್ಲದಿರಲಿ, ಆಕೆಗೆ ಔಷಧ ಖರೀದಿಸಲು ಸಾಧ್ಯವಾಗಲಿ.
ಆ ಯೋಚನೆಯೇ ಜಾನಕಿಯ ಶಕ್ತಿಯಾಗಿತ್ತು. ಆಟೋ ರಿಕ್ಷಾ ಚಾಲನೆ ಮಾಡುವಾಗ ಆಕೆಗೆ ಹೊಸ ಅನುಭವಗಳಾದವು. ಕೆಲವೊಮ್ಮೆ ಆಕೆಯ ಸೌಂದರ್ಯವನ್ನು ಕಂಡು ಪ್ರಯಾಣಿಕರು ಆಕೆಯನ್ನು ಆಕರ್ಷಿಸಲು ಯತ್ನಿಸಿದರು. ಒಮ್ಮೆ ಚೆನ್ನಾಗಿ ಒಡವೆ ಧರಿಸಿದ ಒಬ್ಬ ಯುವಕ ಆಕೆಯ ಆಟೋಗೆ ಏರಿದ. ಸಾಮಾನ್ಯ ಪ್ರಯಾಣಿಕರು ಹೋಗುವ ಸ್ಥಳಕ್ಕೆ ಹೋಗದೆ ಅವನು ಆಕೆಯನ್ನು ಜನರಿಲ್ಲದ ದಾರಿಯಲ್ಲಿ ಹೋಗಲು ಕೇಳಿಕೊಂಡ. ಜಾನಕಿಗೆ ಭಯವಾಯಿತು. ಆದರೂ ಆಕೆ ಧೈರ್ಯದಿಂದ ಅವನಿಗೆ ಕೇಳಿದಳು, ಸರ್, ಈ ದಾರಿ ನನಗೆ ಗೊತ್ತಿಲ್ಲ, ಬೇರೆ ದಾರಿಯಿಂದ ಹೋಗೋಣ. ನಿನಗೆ ನಾನು ಹೆಚ್ಚಿನ ಹಣ ಕೊಡುತ್ತೇನೆ, ಅವನು ಹೇಳಿದ. ನೀನು ನನ್ನನ್ನು ಇಲ್ಲಿ ಕೊಂಡೊಯ್ದರೆ ಸಾಕು. ಜಾನಕಿಯ ಹೃದಯವು ವೇಗವಾಗಿ ಬಡಿಯಿತು. ಆಕೆಯ ಮನಸ್ಸಿನಲ್ಲಿ ಸುಕುಮಾರನ್ನ ಮುಖವೂ ಸುಮತಿಯ ನಗುವಿನ ಮುಖವೂ ಕಾಣಿಸಿತು. ಆಕೆ ತಕ್ಷಣ ಆಟೋವನ್ನು ನಿಲ್ಲಿಸಿ ಹೊರಗೆ ಇಳಿದಳು. ಸರ್, ನಾನು ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗಲಾರೆ, ಆಕೆ ಹೇಳಿದಳು. ನೀವು ಇಳಿದುಕೊಳ್ಳಿ. ಅವನು ಕೋಪದಿಂದ ಹಣ ಕೊಟ್ಟು ಇಳಿದು ಹೋದ. ಜಾನಕಿಯ ಕಣ್ಣುಗಳು ತುಂಬಿಹೋದವು. ಆ ಕ್ಷಣದಲ್ಲಿ ಆಕೆಗೆ ಈ ಜಗತ್ತು ತುಂಬಾ ಭಯಾನಕವೆಂದು ತೋರಿತು. ಆದರೆ ಆಕೆಗೆ ಹಿಂದಿರುಗಲು ಸಾಧ್ಯವಾಗಲಿಲ್ಲ. ಆಕೆಯ ಧೈರ್ಯ ಮತ್ತು ಮನಸ್ಸಿನ ಶಕ್ತಿಯಿಂದ ಆಕೆ ಆ ಸವಾಲಿನಿಂದ ತಪ್ಪಿಸಿಕೊಂಡಳು. ಅದೇ ರೀತಿಯತ್ತೆಯ ಮನಸ್ಸೂ ಬದಲಾಯಿತು. ರಾತ್ರಿಯಲ್ಲಿ ದಣಿದು ಬಂದ ಜಾನಕಿಯನ್ನು ಕಾಯಲು ರಾಧಾ ಮುಂಭಾಗದ ಕುರ್ಚಿಯಲ್ಲಿ ಕುಳಿತುಕೊಳ್ಳತೊಡಗಿದಳು. ಆಕೆ ಬಂದಾಗ ರಾಧಾ ಬಿಸಿಯಾದ ಒಂದು ಕಪ್ ಚಹಾದೊಂದಿಗೆ ಕಾಯುತ್ತಿದ್ದಳು. ಚಹಾ ಕುಡಿಯುವಾಗ ರಾಧಾ ಆಕೆಯ ಕೈಯ ಶಾಖವನ್ನು, ಹಣೆಯ ಮೇಲಿನ ಬೆವರನ್ನು ಗಮನಿಸಿದಳು. ಮರಿಯಾಳು ಅನುಭವಿಸುವ ನೋವು ಮತ್ತು ಕಷ್ಟಗಳನ್ನು ರಾಧಾಳಿಗೆ ಅರ್ಥವಾಯಿತು. ಒಂದು ದಿನ ಒಬ್ಬ ಪ್ರಯಾಣಿಕ ಆಕೆಯನ್ನು ಅವಮಾನಿಸಲು ಯತ್ನಿಸಿದ. ಗಾಡಿ ಓಡಿಸಲು ತಿಳಿಯದವರು ಇಳಿದು ತಿರುಗಾಡುತ್ತಿದ್ದಾರೆ ಎಂದು ಹೇಳಿ ಹಣ ಕೊಡದೆ ಹೋಗಲು ಯತ್ನಿಸಿದ. ಜಾನಕಿ ಅಸಹಾಯಕವಾಗಿ ನಿಂತಾಗೆ ಇನ್ನೊಬ್ಬ ಆಟೋ ಚಾಲಕ ಸಹಾಯಕ್ಕೆ ಬಂದ. ನಿಮ್ಮ ಹಣವನ್ನು ಕೊಟ್ಟು ಹೋಗಿ ಎಂದು ಅವನು ಗಟ್ಟಿಯಾಗಿ ಹೇಳಿದ. ಆ ಆಟೋ ಚಾಲಕನ ಸಹಾಯವನ್ನು ಕಂಡಾಗ ಜಾನಕಿಯ ಕಣ್ಣುಗಳು ತುಂಬಿ ಹೋದವು. ನಂತರ ಸಹ ಆಟೋ ಚಾಲಕರು ಒಂದು ಕುಟುಂಬದಂತೆ ಆಕೆಯನ್ನು ರಕ್ಷಿಸಿದರು. ಅವರು ಆಕೆಯನ್ನು ಗೇಲಿ ಮಾಡುವುದನ್ನು ನಿಲ್ಲಿಸಿದರು. ರಾತ್ರಿಯಲ್ಲಿ ಆಕೆ ಒಂಟಿಯಾಗಿ ಮರಳುವಾಗ ಅವರು ಆಕೆಗೆ ದಾರಿಯಲ್ಲಿ ಸಾಥ್ ಕೊಟ್ಟರು. ಜಾನಕಿ ಒಂದು ಹೊಸ ಜೀವನವನ್ನು ಆರಂಭಿಸಲು ಸಿದ್ಧವಾದಳು. ಆಕೆಯ ಕನಸುಗಳನ್ನು ಸಾಕಾರಗೊಳಿಸಲು ಆಕೆಗೆ ತುಂಬಾ ಕಷ್ಟಪಡಬೇಕಾಯಿತು. ಆದರೆ ಆಕೆಗೆ ಗಂಡನಿರಲಿಲ್ಲ. ಆದರೆ ಈಗ ತುಂಬಾ ಒಳ್ಳೆಯ ಸ್ನೇಹಿತರು ಇದ್ದರು. ಜಾನಕಿಯ ಹೊಸ ಜೀವನವು ಆ ಊರಿನ ಎಲ್ಲರಿಗೂ ಚರ್ಚೆಯ ವಿಷಯವಾಯಿತು. ಕೆಲವರಿಗೆ ಆಶ್ಚರ್ಯವಾಯಿತು, ಇನ್ನು ಕೆಲವರಿಗೆ ತಿರಸ್ಕಾರ. ಆದರೆ ಎಲ್ಲವನ್ನೂ ಮೀರಿ ಆಕೆಯ ಒಂದೊಂದು ಹೆಜ್ಜೆಯನ್ನು ಸೂಕ್ಷ್ಮವಾಗಿ ಗಮನಿಸುವ ಒಂದು ಕಣ್ಣು ಇತ್ತು. ವರ್ಕಿಚನ್. ಸುಕುಮಾರನ ಕೌಶಲ್ಯಗಳನ್ನು ಮತ್ತು ಪ್ರಾಮಾಣಿಕತೆಯನ್ನು ಯಾವಾಗಲೂ ಅಸೂಯೆಯಿಂದ ನೋಡುತ್ತಿದ್ದ ವ್ಯಕ್ತಿಯಾಗಿದ್ದ ವರ್ಕಿಚನ್. ಶಾಲಾ ದಿನಗಳಿಂದಲೇ ಈ ದ್ವೇಷ ಆರಂಭವಾಗಿತ್ತು. ಸುಕುಮಾರನ್ ಓದಿನಲ್ಲಿ ಮತ್ತು ಕ್ರೀಡೆಯಲ್ಲಿ ಶ್ರೇಷ್ಠತೆಯನ್ನು ತೋರಿದಾಗ ವರ್ಕಿಚನ್ ಯಾವಾಗಲೂ ಎರಡನೇ ಸ್ಥಾನದಲ್ಲಿದ್ದ.
ದೊಡ್ಡವನಾದಾಗ ಸುಕುಮಾರನ್ ತನ್ನ ಶ್ರಮದಿಂದ ರಬ್ಬರ್ ತೋಟವನ್ನು ರಚಿಸಿದಾಗ ವರ್ಕಿಚನ್ನ ಮನಸ್ಸಿನಲ್ಲಿ ಆ ಅಸೂಯೆ ಒಂದು ಕಿಡಿಯಂತೆ ಉರಿಯಿತು. ಆ ತೋಟವು ನಾಶವಾದಾಗಲೂ ಸುಕುಮಾರನ್ ಕುಸಿದು ಹೋದದ್ದು ವರ್ಕಿಚನ್ಗೆ ಒಂದು ರೀತಿಯ ಆಶ್ವಾಸನವಾಗಿತ್ತು. ಈಗ ಸುಕುಮಾರನ್ ಇಲ್ಲ. ಅವನ ಕುಟುಂಬವನ್ನು ಬೇಗನೆ ಒಡ್ಡಿ ಹಾಕಿ ಅವರ ಉಳಿದ ಸ್ವತ್ತುಗಳನ್ನೆಲ್ಲ ತನ್ನದಾಗಿಸಿಕೊಳ್ಳಲು ವರ್ಕಿಚನ್ ಮನಸ್ಸಿನಲ್ಲಿ ಯೋಜನೆಗಳನ್ನು ರೂಪಿಸಿದ. ಜಾನಕಿ ಆಟೋರಿಕ್ಷಾ ಚಾಲನೆ ಮಾಡುವುದನ್ನು ಕಂಡಾಗ ಅವನು ಆಕೆಯನ್ನು ಅವಮಾನಿಸಲು ಯತ್ನಿಸಿದ. ಇವಳಿಗೆ ಯಾರು ಗಾಡಿ ಓಡಿಸಲು ಕಲಿಸಿದ್ದು? ಓಡಿಸಲು ತಿಳಿಯದವರು ಇಳಿದರೆ ರಸ್ತೆಯಲ್ಲಿ ಅಪಘಾತವಾಗುತ್ತದೆ ಎಂದೆಲ್ಲ ಸ್ಟ್ಯಾಂಡ್ನ ಚಾಲಕರೊಂದಿಗೆ ಮಾತನಾಡಲಾರಂಭಿಸಿದ. ಆದರೆ ಜಾನಕಿಯನ್ನು ರಕ್ಷಿಸಲು ಬಂದ ಚಾಲಕರ ಸ್ನೇಹವನ್ನು ಕಂಡಾಗ ವರ್ಕಿಚನ್ನ ಮಾತುಗಳಿಗೆ ಶಕ್ತಿ ಕಡಿಮೆಯಾಯಿತು. ಅವನು ಮೌನವಾದ. ಆದರೆ ಅವನ ಒಳಗಿನ ಕೋಪವು ಆರಿರಲಿಲ್ಲದು ವರ್ಧಿಸಿತು. ಸುಕುಮಾರನ್ ಮರಣಕ್ಕೂ ಮೊದಲು ಜಾನಕಿಯನ್ನು ಪಿಎಸ್ಸಿ ಪರೀಕ್ಷೆಗೆ ತಯಾರಿಸಿದ್ದ. ಈ ಆಟೋರಿಕ್ಷಾ ಒಂದು ತಾತ್ಕಾಲಿಕ ಉದ್ಯೋಗವಷ್ಟೇ. ನಿನಗೆ ಸರ್ಕಾರಿ ಕೆಲಸ ಸಿಕ್ಕರೆ ನಮ್ಮ ಜೀವನ ಬದಲಾಗುತ್ತದೆ ಎಂದು ಸುಕುಮಾರನ್ ಹೇಳುತ್ತಿದ್ದ. ಆಕೆಗೆ ಓದಿನಿಂದ ದೂರವಾಗಲು ತೋರಿದಾಗ ಸುಕುಮಾರನ್ ಆಕೆಯನ್ನು ಒತ್ತಾಯಿಸಿ ಪುಸ್ತಕಗಳನ್ನು ತೆರೆಯಿಸಿದ್ದ. ಈಗಾಟೋ ಚಾಲನೆ ಮಾಡಿ ದಣಿದು ಮನೆಗೆ ಬಂದಾಗ ಆಕೆಗೆ ಓದಲು ಒಂಚೂರು ಮನಸ್ಸಿರಲಿಲ್ಲ. ಆದರೂ ಸುಕುಮಾರನ್ನ ಮಾತುಗಳು ಆಕೆಯ ಕಿವಿಗಳಲ್ಲಿ ಗುಂಗಿತ್ತು. ಸರ್ಕಾರಿ ಕೆಲಸವನ್ನು ಪಡೆಯುವುದು ನಮ್ಮ ಕನಸಾಗಿತ್ತು ಎಂದು ಅವನು ಹೇಳುತ್ತಿದ್ದ. ಆ ಜ್ಞಾಪಕಗಳಲ್ಲಿ ಆಕೆಗೆ ವಿಶ್ರಾಂತಿಯಾಗಲಿಲ್ಲ. ಒಂದು ರಾತ್ರಿ ದಣಿದು ತಳರಿ ಕೋಣೆಗೆ ತಲುಪಿದ ಜಾನಕಿ ಕೈಕಾಲು ತೊಳೆದು ಸುಮತಿಯನ್ನು ಮಲಗಿಸಿ ಓದಿನ ಮೇಜಿನ ಮುಂದೆ ಕುಳಿತಳು. ಹಳೆಯ ಪ ಊಸ ತಕಗಳನ್ನು ತೆರೆದಾಗ ಸುಕುಮಾರನ್ ಅದರಲ್ಲಿ ಬರೆದಿಟ್ಟ ಟಿಪ್ಪಣಿಗಳನ್ನು ಆಕೆ ಕಂಡಳು. ಅವನ ಕೈಬರಹ, ಅವನ ಮಾತುಗಳು ಎಲ್ಲವೂ ಆಕೆಯ ಮನಸ್ಸಿನಲ್ಲಿ ಒಂದು ಉತ್ಸಾಹವಾಯಿತು. ಆಕೆಗೆ ಓದಿನಿಂದ ದೂರವಾಗಲು ಸಾಧ್ಯವಾಗಲಿಲ್ಲ. ಆ ಪುಸ್ತಕಗಳು ಆಕೆಗೆ ಸುಕುಮಾರನ್ನ ಕೊನೆಯ ಕಾಣಿಕೆಯಂತೆ ಕಾಣಿಸಿತು. ವರ್ಕಿಚನ್ನ ಉಪದ್ರವವು ಹೆಚ್ಚಿತು. ಅವನು ರಬ್ಬರ್ ತೋಟವನ್ನು ಖರೀದಿಸಲು ಆಸಕ್ತಿಯನ್ನು ತೋರಿದ. ಜಾನಕಿಯ ಅಸಹಾಯಕತೆಯನ್ನು ಬಳಸಿಕೊಂಡು ಕಡಿಮೆ ಬೆಲೆಗೆ ಆ ಜಾಗವನ್ನು ತನ್ನದಾಗಿಸಿಕೊಳ್ಳಲು ವರ್ಕಿಚನ್ ಯತ್ನಿಸಿದ. ಆದರೆ ರಾಧಾಳ ಚಾಣಾಕ್ಷತೆಯಿಂದ ಅವನ ಯತ್ನಗಳು ವಿಫಲವಾದವು. ಹೀಗೆ ಜಾನಕಿಗೆ ಒಂದೇ ಸಮಯದಲ್ಲಿ ಆಟೋ ಚಾಲನೆ ಮಾಡಬೇಕಾಯಿತು, ಮನೆಯ ಜವಾಬ್ದಾರಿಗಳನ್ನು ನೋಡಿಕೊಳ್ಳಬೇಕಾಯಿತು. ಇದರ ನಡುವೆ ಆಕೆಗೆ ಪಿಎಸ್ಸಿ ಪರೀಕ್ಷೆಗೆ ಓದಬೇಕಾಯಿತು. ಒಂದೊಂದು ದಿನವೂ ಒಂದು ಯುದ್ಧದಂತಿತ್ತು. ಆದರೆ ಆಕೆಯ ಮನಸ್ಸಿನಲ್ಲಿ ಸುಕುಮಾರನ್ನ ಜ್ಞಾಪಕಗಳು ಮಗಳಿಗೆ ಒಳ್ಳೆಯ ಜೀವನವನ್ನು ಕೊಡಬೇಕೆಂಬ ಆಸೆಯು ಒಂದು ಬೆಳಕಿನಂತೆ ನಿಂತಿತ್ತು. ಕಷ್ಟಗಳ ಮೂಲಕವೂ ಜಾನಕಿಯ ಜೀವನವು ಮುಂದಕ್ಕೆ ಸಾಗಿತು. ಆಟೋರಿಕ್ಷಾ ಆಕೆಯ ಜೀವನದ ಒಂದು ಭಾಗವಾಯಿತು. ಅದು ಕೇವಲ ಆದಾಯವಷ್ಟೇ ಅಲ್ಲ, ಆಕೆಗೆ ಆತ್ಮವಿಶ್ವಾಸವನ್ನು ನೀಡುವ ಒಂದು ಸ್ನೇಹಿತನಾಯಿತು. ಆಟೋ ಚಾಲನೆ ಮಾಡುವಾಗ ಆಕೆಗೆ ಜಗತ್ತು ಇನ್ನೂ ದೊಡ್ಡದೆಂದು ಅನುಭವವಾಯಿತು. ಮಳೆಗಾಲದ ಒಂದು ದಿನ ಜಾನಕಿ ಆಟೋರಿಕ್ಷಾದಲ್ಲಿ ಪ್ರಯಾಣಿಕರಿಗಾಗಿ ಕಾಯುತ್ತಿದ್ದಾಗ ತಕ್ಷಣ ಮಳೆ ಬೀಳಲಾರಂಭಿಸಿತು. ತೀವ್ರವಾದ ಗಾಳಿಯಲ್ಲಿ ಆಕೆಗೆ ಆಟೋರಿಕ್ಷಾದೊಳಗೆ ಕುಗ್ಗಿಕೊಳ್ಳಬೇಕಾಯಿತು. ಆಗಾಕೆಯ ಜ್ಞಾಪಕಗಳು ಹಿಂದಕ್ಕೆ ಸಾಗಿದವು. ರಬ್ಬರ್ ತೋಟದಲ್ಲಿ ಸುಕುಮಾರನ್ ಕೆಲಸ ಮಾಡುವಾಗ ಆಕೆ ಚಹಾದೊಂದಿಗೆ ಹೋಗುವ ದೃಶ್ಯವನ್ನು ಆಕೆ ಜ್ಞಾಪಿಸಿಕೊಂಡಳು. ಸುಕುಮಾರನ್ ಆಕೆಯನ್ನು ಕಂಡಾಗ ಸಂತೋಷದಿಂದ ನಗುತ್ತಿದ್ದ. ಅವನ ಮುಖದ ಬೆವರನ್ನು ಆಕೆ ಒರೆಸುತ್ತಿದ್ದಳು. ಆ ಜ್ಞಾಪಕಗಳಲ್ಲಿ ಆಕೆಯ ಕಣ್ಣುಗಳು ತುಂಬಿಹೋದವು. ತಾನು ಕಳೆದುಕೊಂಡ ಆ ಒಳ್ಳೆಯ ದಿನಗಳು ಮರಳಿ ಬರುವುದಿಲ್ಲ ಎಂದು ಆಕೆಗೆ ತೋರಿತು. ವರ್ಕಿಚನ್ ಈಗಲೂ ಹಲವಾರು ರೀತಿಯಲ್ಲಿ ಜಾನಕಿಯನ್ನು ದ್ರೋಹಿಸಲು ಯತ್ನಿಸುತ್ತಿದ್ದ. ಆದರೆ ಜಾನಕಿಯ ಜೀವನವು ಯಶಸ್ವಿಯಾಗುತ್ತಿದ್ದಂತೆ ವರ್ಕಿಚನ್ನ ಮನಸ್ಸಿನಲ್ಲಿ ಭಯವೂ ಜೊತೆಗೆ ಒಂದು ರೀತಿಯ ಕೊರಗುವಿಕೆಯೂ ಉಂಟಾಯಿತು. ಜಾನಕಿಯ ಅಸಹಾಯಕತೆಯನ್ನು ಬಳಸಿಕೊಳ್ಳಲು ಯತ್ನಿಸಿದ ವರ್ಕಿಚನ್ನ ಮನಸ್ಸಿನಲ್ಲಿ ಜಾನಕಿಯ ಧೈರ್ಯವೂ ಒಂದು ಭಯವನ್ನು ಉಂಟುಮಾಡಿತು. ಒಂದು ದಿನ ಸುಕುಮಾರನ್ನ ಫೋಟೋದ ಮುಂದೆ ಕುಳಿತು ಆಕೆ ಹೇಳಿದಳು, ನಾನೀಗ ಒಬ್ಬ ಒಳ್ಳೆಯ ಆಟೋ ಚಾಲಕಳಾಗಿದ್ದೇನೆ ಸುಕುಮಾರ. ಜನರು ನನ್ನನ್ನು ನಂಬುತ್ತಾರೆ. ಸುಮತಿ ಈಗ ಶಾಲೆಗೆ ಹೋಗುತ್ತಾಳೆ. ನೀನೀಗ ಸಂತೋಷಪಡುತ್ತಿದ್ದೆಯೇ? ಆಕೆಯ ಮಾತುಗಳಲ್ಲಿ ಸಂತೋಷವೂ ಜೊತೆಗೆ ಒಂದು ಚಿಕ್ಕ ದುಃಖವೂ ಇತ್ತು. ನಂತರವೂ ದಿನಗಳು ಕಳೆದವು. ಆಕೆ ಪಿಎಸ್ಸಿ ಪರೀಕ್ಷೆಯನ್ನು ಬರೆದು ಬಹಳ ಕಾಲವಾಯಿತು. ಒಂದು ದಿನ ಆಕೆ ಆಟೋರಿಕ್ಷಾದಿಂದ ಮನೆಗೆ ಬರುತ್ತಿದ್ದಾಗ ಮುಂದಿನ ಮನೆಯ ಮಗು ಓಡಿಬಂದಿತು. ಚೆನ್ನಾಗಿರುವೆ, ನಿನ್ನ ಹೆಸರು ಪಿಎಸ್ಸಿ ಪಟ್ಟಿಯಲ್ಲಿದೆ, ಮಗು ಹೇಳಿತು. ಅದು ತಮಾಷೆಯೇ ಎಂದು ಆಕೆ ಕೇಳಿದಳು. ಆದರೆ ಮಗು ಮತ್ತೆ ಹೇಳಿತು, ನಿಜವಾಗಿಯೂ ನಾನು ಪತ್ರಿಕೆಯಲ್ಲಿ ಕಂಡೆ. ಆ ಮಾತುಗಳನ್ನು ಕೇಳಿ ಆಕೆಗೆ ನಂಬಲಾಗಲಿಲ್ಲ. ಆಕೆ ಆಟೋರಿಕ್ಷಾದೊಂದಿಗೆ ವೇಗವಾಗಿ ಮನೆಗೆ ಹೋದಳು. ಪತ್ರಿಕೆಯನ್ನು ತೆರೆದು ನೋಡಿದಾಗ ಆಕೆಯ ಕಣ್ಣುಗಳು ನಂಬಲಿಲ್ಲ. ಆಕೆಯ ಹೆಸರು ಆ ಪಟ್ಟಿಯಲ್ಲಿತ್ತು. ಆಶ್ಚರ್ಯದಿಂದ ಆಕೆ ಅತ್ತೆಯನ್ನು ಮಗಳನ್ನು ಕರೆದಳು. ಅವರ ಸಂತೋಷವನ್ನು ಕಂಡಾಗ ಆಕೆಗೆ ಸುಕುಮಾರನ್ನ ಜ್ಞಾಪಕವಾಯಿತು. ನೀನೀಗ ಇಲ್ಲಿ ಇದ್ದಿದ್ದರೆ ಆಕೆ ಮನಸ್ಸು ನೋಯಿತು. ಮುಂದಿನ ಕೆಲವು ದಿನಗಳು ಜಾನಕಿಯ ಜೀವನವನ್ನು ಬದಲಾಯಿಸಿದವು. ಆಕೆಗೆ ಕೆಎಸ್ಆರ್ಟಿಸಿ ಕಂಡಕ್ಟರ್ನ ನೇಮಕಾತಿ ಆದೇಶ ಸಿಕ್ಕಿತು. ಸರ್ಕಾರಿ ಕೆಲಸ ಸಿಕ್ಕಾಗ ವರ್ಕಿಚನ್ನ ಮನಸ್ಸಿನಲ್ಲಿ ಭಯವೂ ಜೊತೆಗೆ ಒಂದು ರೀತಿಯ ಕೊರಗುವಿಕೆಯೂ ಉಂಟಾಯಿತು. ಕೊನೆಯ ದೃಶ್ಯ, ಕೆಎಸ್ಆರ್ಟಿಸಿ ಕಂಡಕ್ಟರ್ನ ಸಮವಸ್ತ್ರದಲ್ಲಿ ಆಕೆ ಗಂಡನ ಸಮಾಧಿಯ ಮುಂದೆ ತಲುಪಿದಳು. ಆಕೆ ಆ ಸಮಾಧಿಯ ಮುಂದೆ ಮಂಡಿಯೂರಿ ಕುಳಿತಳು. ಕೈಯಲ್ಲಿ ಆಕೆ ಹಿಡಿದಿದ್ದ ನೇಮಕಾತಿ ಆದೇಶವನ್ನು ಆಕೆ ಆ ಸಮಾಧಿಯ ಮೇಲೆ ಇಟ್ಟಳು. ಆಕೆ ಗಟ್ಟಿಯಾಗಿ ಅಳಲಾರಂಭಿಸಿದಳು. ಸುಕುಮಾರ, ನಾನು ಗೆದ್ದೆ, ಆಕೆ ಹೇಳಿದಳು. ನಮ್ಮ ಕನಸನ್ನು ನಾನು ಸಾಕಾರಗೊಳಿಸಿದೆ. ನಾನು ಒಂಟಿಯಾಗಿರಲಿಲ್ಲ. ನನ್ನ ಜೊತೆಗೆ ಅಮ್ಮನೂ ಸ್ನೇಹಿತರೂ ಇದ್ದರು.
ಆದರೆ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನನ್ನು ನಡೆಸಿದ್ದು ನೀನೇ, ನಿನ್ನ ಜ್ಞಾಪಕಗಳೇ. ಆಕೆಯ ಕಣ್ಣೀರು ಆ ಸಮಾಧಿಯ ಮೇಲೆ ಹರಿಯಿತು. ಆಕೆ ಈಗ ದುರ್ಬಲವಾದ ವಿಧವೆಯಾಗಿರಲಿಲ್ಲ, ಬದಲಿಗೆ ಒಂದು ಹೊಸ ಜೀವನವನ್ನು ಆರಂಭಿಸಲು ಸಿದ್ಧವಾದ ಧೈರ್ಯಶಾಲಿಯಾದ ಮಹಿಳೆಯಾಗಿದ್ದಳು.